ಹಾಯ್ ಎಲ್ರಿಗೂ ನಮಸ್ತೆ. ಕಲಾವಿದ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಚಾರ ಬಂದು K S R T C. ತುಂಬ ಜನ ಇದನ್ನೇ ಕೇಳ್ತಿದ್ರು, ಸರ್ ಯಾವಾಗ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ನಾವು ಅರ್ಜಿ ಹಾಕಿದ್ದು, ಇನ್ನೂ ಕೂಡ ಇಂಟರ್ವ್ಯೂ ಬಂದಿಲ್ಲ, ಯಾವಾಗ ಕರಿಬೋದು ಯಾವಾಗ ಕರಿಬೋದು? ನಾವು ಹೇಳ್ತಾನೆ ಬಂದ್ವಿ ಡಿಸೆಂಬರು ಜನವರಿ ಅಂತ, ಬಟ್ ಫೈನಲಿ ಮಾರ್ಚ್ ಅಂತ ಹೇಳಿದ್ದಾರೆ. ನಾನು ಲಾಸ್ಟ್ ವೀಡಿಯೋದಲ್ಲೂ ಕೂಡ ಅದನ್ನೇ ಹೇಳಿದ್ದೀನಿ, ಮಾರ್ಚಿಗೆ ಅಂತ. ಮಾರ್ಚಿಗೆ ನೈಂಟಿ ಪರ್ಸೆಂಟ್ ಅಂತ ಹೇಳಿದ್ದಾರೆ, ಕನ್ಫರ್ಮ್ ಆಗಿಲ್ಲ. ಯಾಕೆಂದರೆ ನಾನು ಇದೇ ಊರಿನವನಾಗಿರೋದ್ರಿಂದ ನಾನು ಫೋನ್ ಮಾಡಿ ವಿಚಾರಿಸ್ತಾ ಇರ್ತೀನಿ. ನಮ್ಮ ಹಾಸನಲ್ಲಿರೋ ಟ್ರೈನಿಂಗ್ ಸೆಂಟ್ರಿಗೆ ನಾನು ಕಾಲ್ ಮಾಡ್ತಾ ಇರ್ತೀನಿ, ಯಾವಾಗ ಯಾವಾಗ ಅಂತ. ಯಾಕೆಂದರೆ ಅವ್ರಿಗೆ ಇನ್ಫಾರ್ಮೇಷನ್ ಬಂದಮೇಲೆ ಅಲ್ಲಿ ಟ್ರ್ಯಾಕ್ ರೆಡಿ ಮಾಡ್ಕೊತಾರೆ ಅವರು. ಹಾಗಾಗಿ ನಾನು ಕೇಳ್ಕೊತಾ ಇರ್ತೀನಿ. ಅವರಿಗೆ ಇನ್ನೂ ಟ್ರ್ಯಾಕ್ ರೆಡಿ ಮಾಡೋಕ್ಕೆ ಹೇಳಿದ್ವಂತೆ. ಅಂದರೆ ಮೋಸ್ಟ್ಲಿ ಮಾರ್ಚಿಗೂ ಕೂಡ ನನ್ನ ಅನಿಸಿಕೆ ಡೌಟೆ, ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗತ್ತೆ ಅನಿಸುತ್ತೆ. ಆಮೇಲೆ ಇನ್ನೊಂದು ವಿಚಾರ ಬಂದು, ಅಲ್ಲಿ track Trining ಕೊಡ್ತಾ ಇದ್ದಾರೆ ಸರ್, ನಾವು ದೂರದಿಂದ ಬರೋರು, ಹುಬ್ಳಿ, ಯಾದಗಿರಿ, ಗದಗ ಆ ಕಡೆಯಿಂದ ಬರ್ತೀವಿ, ಟ್ರ್ಯಾಕ್ ನಮಗೆ track Trining ಬೇಕು, ಕೊಡ್ತಾ ಇದ್ದಾರಾ ಅಂತ ಕೇಳ್ತಾಯಿದ್ರು. ಲಾಸ್ಟ್ ವೀಡಿಯೋದಲ್ಲಿ ಕೂಡ ಹೇಳಿದ್ದೆ. ಆಮೇಲೆ ನಂಬರ್ ಸೆಂಡ್ ಮಾಡಿ ಅಂತ, ನಂಬರ್ ಹಾಕಿ ಅಂತ ಕೇಳ್ತಾರೆ. ನಂಬರ್ ಹಾಕಿದ್ದೆ. ಎಲ್ಲ ವೀಡಿಯೋದಲ್ಲೂ ಕೂಡ ನಾನು ನಂಬರ್ ಹಾಕೋಕ್ಕಾಗಲ್ಲ. ಒಂದು ನನ್ನ K S R T C ಬಗ್ಗೆನೇ ಒಂದು ವೀಡಿಯೋ ಮಾಡಿದಾಗ ಅದ್ರಲ್ಲಿ ನಂಬರ್ ಹಾಕಿದ್ದೆ. ತುಂಬ ಜನ ಕಾಲ್ ಮಾಡಿ ಕೇಳೋದು ವಿಚಾರಿಸಿದ್ರು, ಹೇಳಿದ್ದೀನಿ. track Trining ಕೊಡ್ತಾ ಇದ್ದಾರೆ, ದಯವಿಟ್ಟು ಯೂಸ್ ಆಗುತ್ತೆ ಅನ್ನೋಗಿದ್ರೆ ದಯವಿಟ್ಟು ಬಂದು ಯೂಸ್ ಮಾಡ್ಕೊಳ್ಳಿ. ಯಾಕೆಂದರೆ ನೋಡಿ, ನೀವು ಹಾಸನ್ track Trining ತೊಗೊಂಡ್ರೆ ನಿಮ್ಮ ನೆಕ್ಸ್ಟು ಇಂಟರ್ವ್ಯೂ ನೀವು ಇಲ್ಲಿಗೆ ಬರಬೇಕು ಹಾಸನ್ಗೆ. ನಿಮಗೆಲ್ಲ ಇಂಟರ್ವ್ಯೂ ಹಾಸನ್ ಟ್ರ್ಯಾಕಲ್ಲೇ ಬರೋದು, ಮತ್ತು ಇಲ್ಲೇ ಬಂದು ನೀವು ಟ್ರಯಲ್ ಕೊಡಬೇಕಾಗುತ್ತೆ. ಹಾಗಾಗಿ ನೀವು ಬಂದು ಇಲ್ಲಿ ಟ್ರೈನಿಂಗ್ ತಗೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ, ಪ್ಲಸ್ ಪಾಯಿಂಟ್ ಆಗುತ್ತೆ. ಯಾವ ಥರ ಅಂದರೆ ಕೇಳ್ತಾರೆ ತುಂಬ ಜನ, ಸರ್ ಎಷ್ಟು ದುಡ್ಡು, ಅಲ್ಲಿ ಯಾವ ಥರ ಉಳ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಅಂತ ಕೇಳ್ತಾ ಇರ್ತಾರೆ. ಅದೊಂದು ನೀವು ತಿಳ್ಕೊಳ್ಳಿ, ಹೇಳ್ತೀನಿ ನೋಡಿ. ಹೊರಗಡೆಯಿಂದ ಬಂದು ನಾವು ಉಳ್ಕೊತೀವಿ ಅನ್ನೋರಿಗೆ ನೋಡಿ, ಆರು ದಿನ ನೀವು ಯಾವ ಈ ಲೋಕಲ್ವರ್ಗೂ ಅಷ್ಟೇ, ದೂರದಿಂದ ಬಂದವ್ರಿಗೂ ಅಷ್ಟೇ, ಇಲ್ಲಿ ಭೇದ ಭಾವ ಅಂತೇನಿಲ್ಲ. ನಾವು ನೋಡ್ಕೊಂಬಂದಿದ್ದೀನಿ, ಎಲ್ಲರೂ ಒಂದೇ ಥರ ನೋಡ್ತಾರೆ. ಆರು ದಿನ ಇರುತ್ತೆ, ಆರು ಸಾವಿರ, ಆರು ದಿನ ಆರು ಸಾವಿರ. ಇದು ಹೇಳ್ತಿರೋದು ಯಾರಿಗೆ? ಹೊರಗಡೆಯಿಂದ ಬಂದವ್ರಿಗೆ. ಅವರಿಗೆ ಉಳ್ಕೊಡೋಕ್ಕೆ ರೂಮ್ ಕೂಡ ಕೊಡ್ತಾರೆ. ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಮತ್ತು ಸಂಜೆ ಊಟ, ರಾತ್ರಿ ಮತ್ತು ಉಳ್ಕೊಳ್ಳೋಕ್ಕೆ ರೂಮ್, ಇಷ್ಟು ವ್ಯವಸ್ಥೆ ಇರುತ್ತೆ. ಆರು ಸಾವಿರ ಆರು ದಿನ. ಲೋಕಲ್ಲವ್ರು ಬಂದವ್ರಿಗೆ ಸಹ ಇಲ್ಲ ಸರ್ ನಾವು ಅಪ್ ಆ್ಯಂಡ್ ಡೌನ್ ಮಾಡ್ಕೊತೀನಿ ಅನ್ನೋರಿಗೆ ಬೆಳಿಗ್ಗೆ ತಿಂಡಿ ಕೊಡ್ತಾರೆ, ಮಧ್ಯಾಹ್ನ ಊಟ ಕೊಡ್ತಾರೆ, ಉಳ್ಕೊಳ್ಳೋಕೆ ವ್ಯವಸ್ಥೆ ಇರಲ್ಲ, ರಾತ್ರಿ ಊಟ ಇರಲ್ಲ.
ನಾಲ್ಕು ಸಾವಿರದ ಇನ್ನೂರು ಅಪ್ ಆ್ಯಂಡ್ ಡೌನ್ ಮಾಡ್ಕೋಬೇಕು. ಲೋಕಲ್ ಅವ್ರಿಗೆ ಹೇಳ್ತಿರೋದು, ಸುತ್ತಮುತ್ತ ಇಲ್ಲ ನನಗೆ ಉಳ್ಕೊಳ್ಳಲ್ಲ ಅನ್ನೋರಿಗೆ. ದೂರದಿಂದ ಬಂದವ್ರಿಗೆ ಹೇಳಿದ್ದೀನಿ, ಮತ್ತೆ ಹೇಳ್ತೀನಿ, ಆರು ಸಾವಿರ ಆರು ದಿನ ಊಟ ತಿಂಡಿ ರೂಮ್ ಎಲ್ಲ ಇಲ್ಲೇ ಇರುತ್ತೆ. ನೀವು ಬರುವಾಗ D L xerox, Aadhaar card xerox ಇವೆರಡು ತಂದರೆ ಸಾಕು. ಹೆವಿ ಲೈಸೆನ್ಸ್ದು ಜೆರಾಕ್ಸ್ ಇರಬೇಕು. ಆಮೇಲೆ ಇಲ್ಲಿ ಎಲ್ಲ ಟ್ರ್ಯಾಕನ್ನು ಎಸ್ಸು ಎಲ್ಲು ಅಪ್ಪು ಏಯ್ಟ್ ಮಾರ್ಕು ಎಲ್ಲದನ್ನು ಕೂಡ ಒಂದು ದಿನಕ್ಕೆ ಮೂರು ಮೂರು ರೌಂಡ್ ಕೊಡ್ತಾರೆ. ಟ್ರ್ಯಾಕ್ ತಗೊಳ್ಳಿ, ನೀವು ತಗೊಂಡಷ್ಟು ನಿಮಗೆ ಮುಂದೆ ತುಂಬ ಅನುಕೂಲ ಆಗ ತುಂಬ ತುಂಬ ಅನುಕೂಲ ಆಗುತ್ತೆ. ಏನಕ್ಕೆ ಅಂದರೆ ಇದೇ ಟ್ರ್ಯಾಕು ನಿಮಗೆ ಇಂಟರ್ವ್ಯೂ ಬಂದಾಗ ನೀವು ಇದೇ ಇಲ್ಲೇ ಓಡಿಸ್ಬೇಕು, ಮತ್ತು ಇದೇ ಟ್ರ್ಯಾಕ್ ಕೊಡಬೇಕು ನೀವು. ಓಕೆ, ಇದಿಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಮತ್ತೆ ನಂಬರ್ ಹಾಕಿ ನಂಬರ್ ಹಾಕಿ ಅಂತ ಕೇಳಬೇಡಿ. ಡೈರೆಕ್ಟ್ ನೀವು ಬಂದು ಅಲ್ಲೇ ಹೋಗಿ ಹಾಸನ್ ಹಾಸನ್ ಬನ್ನಿ. ಹಾಸನ್ ಬಸ್ ಸ್ಟ್ಯಾಂಡ್ ಇಳ್ಕೊಂಡು ಅಲ್ಲಿಂದ ಡೈರಿ ಸರ್ಕಲ್ ಅಂತ ಕೇಳಿ, ಡೈರಿ ಸರ್ಕಲ್ಗೆ ಬಸ್ಗಳಿದ್ದಾವೆ. ಬಸ್ ಸ್ಟ್ಯಾಂಡಲ್ಲಿ ಕೇಳ್ಬಿಟ್ಟು ಹತ್ತಿ ಡೈರಿ ಸರ್ಕಲ್ ಇಳ್ಕೊಳ್ಳಿ. ಡೈರಿ ಸರ್ಕಲಿಂದ ಆಟೋದಲ್ಲಿ ಹೋಗ್ಬೇಡಿ, ಅಲ್ಲೇ ಯಾರೋ ಕೇಳಿ ಹೇಳ್ತಾರೆ, ಸ ಹಾಸನ್ ಇದು K S R T C ಸೆಂಟ್ರಲ್ಲಿದೆ, trial ಕೊಡ್ತಾರಲ್ಲ ಟ್ರೈನಿಂಗು ಅಂತ ಯಾರಾದರೂ ಹೇಳ್ತಾರೆ ನಿಮಗೆ ಆಟೋದವರೇ. ಜಸ್ಟ್ ಒಂದು ನೂರು ನೂರು ಮೀಟ್ರು ನೂರೈವತ್ತು ಮೀಟ್ರ್ ಅಷ್ಟೇ ವಾಕ್ ವಾಕಲ್ಲಿ ಹೋಗ್ಬೋದು. ಸುಮ್ಮನೆ ಆಟೋ ಮಾಡ್ಕೊಂಡೆಲ್ಲ ಹೋಗ್ಬೋದ್ರಿ. ಡೈರಿ ಸರ್ಕಲಿಂದ ಒಂದು ಐದು ನಿಮಿಷ ನಡ್ಕೊಂಡು ಹೋಗ್ಬೋದು ಅಷ್ಟೇ. ಅಲ್ಲೇ ಹೋಗ್ಬಿಟ್ಟು D L xerox Aadhaar card xerox ತೊಗೊಂಡೋಗಿ ಅಮೌಂಟ್ ತೊಗೊಂಡೋಗಿ ಕಟ್ಟಿ ಜಾಯಿನ್ ಆಗಿ ಆರು ದಿನ ಆರಾಮಾಗಿ ಟ್ರ್ಯಾಕ್ ತಗೊಳ್ಳಿ. ಆರು ದಿನ ಆದಮೇಲೂ ಕೂಡ ನಿಮಗೆ ಇಲ್ಲ ನನಗೆ ಇನ್ನೂ ಟ್ರ್ಯಾಕ್ ಬೇಕಿತ್ತು, ಇನ್ನು ಮತ್ತಿನ್ನೂ ಚೆನ್ನಾಗಿ ಕಲಿಬೇಕು ಅಂದರೆ ಒಟ್ಟಿಗೆ ತಗೊಳಂಗಿಲ್ಲ. ಹದಿನೈದು ದಿನ ಇಪ್ಪತ್ತು ದಿನ ಹಂಗೆಲ್ಲ ಒಟ್ಟಿಗೆ ಕೊಡಲ್ಲ. ಆರು ದಿನ ಕಂಪ್ಲೀಟ್ ಆಗಬೇಕು, ಮತ್ತೆ ಇನ್ನು ಆರು ದಿನಕ್ಕೆ ಮತ್ತೆ ತಗೋಬೋದು ನೀವು. ನಿಮಗೆ ಅಕಸ್ಮಾತ್ ಡೌಟ್ ಇತ್ತು ಅಂದರೆ ಈಗ ನೋಡಿ, ಇದೊಂದು ತಿಳ್ಕೊಳ್ಳಿ, ನಿಮಗೋಸ್ಕರ ಒಂದು ವೀಡಿಯೋ ಮಾಡಾಕ್ತೀನಿ ನಾನು. ಹಾಸನ್ನಿಂದ ಇಳಿದು ಯಾವ ರೀತಿ ಹೋಗಬೇಕು, ಅಲ್ಲಿ ಎಲ್ಲಿ ನೀವು ಅವರನ್ನು ಭೇಟಿ ಮಾಡಬೇಕು, ಆಮೇಲೆ ಟ್ರ್ಯಾಕ್ ಹೇಗಿದೆ, ಯಾವ ರೀತಿ ಹೇಳ್ಕೊಡ್ತಿದ್ದಾರೆ, ಅಲ್ಲಿ ಟ್ರ್ಯಾಕ್ ಯಾವ ರೀತಿ ಇದೆ, ಫುಲ್ ಸರೌಂಡ್ ಎಲ್ಲ ಫುಲ್ ಪಿನ್ ಟು ಪಿನ್ನು. ನೀವು ಇಳಿದು ಬಸ್ ಇಳಿದು ಅಲ್ಲಿಗೆ ಹೇಗೆ ಹೋಗ್ಬೇಕು ಅನ್ನೋದ್ರಿಂದ ಹಿಡಿದು ಅಲ್ಲಿ ಒಳಗಡೆ ಆಫೀಸಲ್ಲಿ ಊಟದ ಹಾಲ್ ಹೇಗಿದೆ, ರೂಮ್ ಹೇಗಿದೆ, ಟ್ರ್ಯಾಕ್ಗಳು ಹೇಗಿದೆ ಎಲ್ಲನೂ ಕೂಡ ಬೇಕಿದ್ರೆ ನೀವು ಹ್ಞೂ ಅಂದರೆ ಮಾತ್ರ. ಯಾಕೆಂದ್ರೆ ನಾನು ಸುಮ್ಮನೆ ವೀಡಿಯೋ ಮಾಡೋಕ್ಕೆ ಯಾರು ನೋಡಲಿಲ್ಲ ಅಂದರೆ ನನಗದು ನಾನು ವೀಡಿಯೋ ಮಾಡೋಕ್ಕೆ ಸುಮ್ಮನೆ ನನಗೆ ಅದು ಯಾರು ನೋಡಲಿಲ್ಲ ಅಂದ್ರೆ ನಂಗೆ ಬೇಜಾರಾಗುತ್ತಾಗ. ನಿಮಗೆ ಯೂಸ್ ಆಗೋದಾದರೆ ಮಾತ್ರ ಹಾಕ್ತೀನಿ. ಈಗ ನೀವು ಕಮೆಂಟ್ ಮಾಡಿ, ಹೌದು ನೀವು ಹೇಳಿ ಕರೆಕ್ಟು, ನೀವು ವೀಡಿಯೋ ಮಾಡಿ ಹಾಕಿ ಸರ್ ನಮಗೆ ಅನುಕೂಲ ಆಗುತ್ತೆ ಅನ್ನಂಗಿದ್ರೆ ಬೇಕಿದ್ರೆ ಇನ್ನು ಟೂ ಡೇಸಲ್ಲಿ ಹೋಗ್ಬಿಟ್ಟು ನಾನು ಎಲ್ಲ ಪಿನ್ ಟು ಪಿನ್ ಮಾಹಿತಿ ನಿಮ್ಮ ಕಲೆ ಹಾಕಿ ಎಲ್ಲ ರೆಕಾರ್ಡ್ ಮಾಡಿ ನಿಮಗೆ ಯೂಟ್ಯೂಬಲ್ಲಿ ಹಾಕ್ತೀನಿ ನೋಡಿ, ನಿಮಗೆ ವಿಚಾರ ಗೊತ್ತಾಗುತ್ತೆ ಯಾವ ಥರ ಅಂತ. ಆ ಥರ ಇದ್ದರೆ ನಿಮ್ಗೆ ಬೇಕಾದವರು ಓಕೆ ಸರ್ ಮಾಡಿ ವೀಡಿಯೋ ಮಾಡಿ ಅಂತ ಕಮೆಂಟ್ ಹಾಕಿ, ನನಗೆ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಅವಶ್ಯಕತೆ ಇದೆ ಅಂತ. ಹೋಗಿ ಇನ್ ಟೂ ಡೇಸಲ್ಲಿ ವೀಡಿಯೋ ಮಾಡಿ ಹಾಕ್ತೀನಿ. ನಿಮಗೊಂದು ಹೆಲ್ಪ್ ಆಗಬೇಕು. ದೂರದಿಂದ ಬಂದಿರ್ತೀರಿ, ನಿಮಗೆ ಗೊತ್ತಾಗಲ್ಲ ಎಲ್ಲಿ ಹೋಗಬೇಕು ಏನು. ಇಪ್ಪತ್ತೈದು ಜನ ಕೇಳಿಕೊಂಡು ಕಷ್ಟಪಡೋಕ್ಕಿಂತ ನನ್ನಿಂದ ಒಂದು ನಿಮಗೊಂದು ಹೆಲ್ಪ್ ಆಗುತ್ತಲ್ಲ ಅನ್ನೋದು ಅಷ್ಟೇ, ಇನ್ನೇನಿಲ್ಲ. ಓಕೆ, ಹೊಸ್ದಾಗಿ ನೋಡೋರು ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಟ್ಯಾಪ್ ಮಾಡಿ ಆಲ್ ಮಾಡ್ಕೊಳ್ಳಿ. ಓಕೆನಾ? Thank you.